ಇಷ್ಟಲಿಂಗ ಪೂಜಾ ಮಾಡಿಕೊಂಡೇ ನಾವು ಧನ್ಯ ಆಗಬೇಕು, ಮೋಕ್ಷ ಆಗಬೇಕು. ಇಲ್ಲಿ ಅಕ್ಕಲಕೋಟೆ ಹತ್ರ ಒಂದು ಸಣ್ಣ ಹಳ್ಳಿ ಅದ, ಹನ್ನೂರು ಅಂತ ತಿಳ್ಕೊಂಡು. ಆ ಲಿಂಗದ ಬಗ್ಗೆ ಹೇಳಿದೆವು. ಎಷ್ಟು ಮಂದಿ ಲಿಂಗ ಕಟ್ಕೊಂಡೋಗಿ ಏಕಕಾಲಕ್ಕೆ? ಐದುನೂರು ಮಂದಿ. ಮೂರು ಮಂದಿ ಗುರುಗಳು ಸತತವಾಗಿ ಮುಂಜಾನೆ ಏಳರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ಲಿಂಗ ಕಟ್ಟೋದು. ಅಂತ ಇಂಥದ್ದು ಇಪ್ಪತ್ತೆಂಟು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಊರಾಗ ಸುಮಾರು ಒಂದು ಸಾವಿರ ಜನರೇ ಲಿಂಗ ಕಟ್ಕೋಬೇಕು. ಅಪ್ಪವ್ರು ಹೇಳ್ಯಾರಿ, ಹೊಸ್ದಾಗಿ ಬಂದು ಸ್ವಸ್ತಾರ ಅಟ್ಟೆ ಉಳ್ದಿರತ್ತ, ನನಗೂ ಗೊತ್ತಾಗ್ಯದ. ಉಳ್ದವರೆಲ್ಲ ಲಿಂಗ ಕಟ್ಕೊಂಡಿರಿ, ದೀಕ್ಷಾ ತಗೊಂಡಿರಿ, ದೀಕ್ಷಾ ಇಲ್ಲದೆ ಮೋಕ್ಷ ಇಲ್ಲ ಅಂತ ಲಿಂಗ ಪಾದೋದಕವನ್ನು ತರ್ಲಿಕ್ಕೆ ಯಾರು ಮಲ್ಲಮ್ಮ ಓಡೋಡಿ ಬಂದಾಳ ಗುಡಿಸ್ಲಿಕ್ಕ. ಲಿಂಗ ಪಾದೋದಕ ತಗೊಂಡು ಹೋಗ್ಯಾಳ. ತಗೊಂಡು ಹೋಗಿ ಅವ್ರ ಮೈಯೆಲ್ಲ ಪ್ರೋಕ್ಷಣೆ ಮಾಡಿ ಬಾಯಿ ಒಳಗ ತೀರ್ಥ ಹಾಕಿದ್ರ ಮೊದಲು ಹೆಂಗಿದ್ರು ಹಂಗೆ ಆದ್ರು. ಅವಾಗ ಮೂರು ಮಂದಿ ಹೋಗಿ ಮಲ್ಲಮ್ಮನ ಪಾದಕ್ಕೆ ಬೀಳಕ್ ಹೋಗ್ತಾರ. ಯಾವಾಗ ದೊಡ್ಡವ್ರಿದ್ರಿ ನೀವು ನನ್ನ ಪಾದಕ್ಕೆ ಬೀಳಬೇಡ್ರಿ, ನನ್ನಿಂದ ಏನಾರ ತಪ್ಪಾಗಿತ್ತು ಅಂದ್ರೆ ನನಗೆ ಕ್ಷಮ ಮಾಡ್ರಿ. ನೀವೆಲ್ಲಿ ಇರು ಅಂದಿರಿ ಅಲ್ಲಿ ಇದ್ದೇನೆ ನಾನು, ನೀವು ಇಟ್ಟಂಗಿದ್ದೇನೋ, ನೀವೇನು ಕೊಟ್ಟದು ಉಂಡೇನೋ, ನಿಮಗೇನು ಕಾಡಿಲ್ಲ ಬೇಡಿಲ್ಲ, ನಿಮಗೆ ಕಷ್ಟಗಳನ್ನ ತಂದು ಒಡ್ಡಿಲ್ಲ. ಯವಾ ನಿನ್ನಂಥ ಗರತಿ ಕಾಡಿ ನಾವು ಇವತ್ತೇನಾಗಿದೆವು, ರೋಗದಿಂದ ಬಳಲಕತ್ತಿದೆವು. ಆ ರೋಗವನ್ನು ಮುಕ್ತ ಮಾಡಿದಂಥ ಮಹಾದೇವತೆ. ಆವಾಗ ಮಲ್ಲಮ್ಮ ಅಂತಾಳ, ನಿಮ್ಮ ರೋಗ ನಾ ಮುಕ್ತ ಮಾಡಿಲ್ಲ, ಜಗದೊಡೆಯನಾದಂಥ ಮಲ್ಲಯ್ಯ ನಿಮ್ಮ ಮ್ಯಾಲೆ ಕರುಣೆ ತೋರಿ ಕ್ಷಮಾ ಮಾಡ್ಯಾನ, ಅವನ ಪ್ರಸಾದದಿಂದ ನಿಮ್ಮ ರೋಗ ಮುಕ್ತಿ ಆಗ್ಯದ, ನನ್ನ ಹೊರತಾಗಿಲ್ಲ ಅಂತಂದಾಗ ಆವಾಗ ಮೂರು ಮಂದಿ ಅಂತಾರ, ಯವ್ವಾ ಆ ಮಲ್ಲಯ್ಯ ನಮಗೂ ದರ್ಶನ ಮಾಡಿಸು, ಆ ಮಲ್ಲಯ್ಯನನ್ನ ನೋಡುವಂತ ಭಾಗ್ಯ ನಮಗೂ ಕರುಣಿಸು, ಮಲ್ಲಯ್ಯನನ್ನ ನೋಡಿ ನಾವು ಆನಂದ ಪಡ್ತೇವೆ ಅಂತಂದಾಗ ಮಲ್ಲಯ್ಯಗಂತಾಳ, ಯಪ್ಪ ಮಲ್ಲಯ್ಯ, ನಮ್ಮ ಮನೆಯವ್ರು ಇಂಥದ್ದು ಆಶಾ ಪಟ್ಟಾರ, ಅವ್ರ ಬುದ್ಧಿ ಪರಿವರ್ತನೆ ಆಗ್ಯದ, ಅವರೆಲ್ಲರೂ ಒಳ್ಳೆಯವ್ರಾಗ್ಯಾರ, ಅವ್ರಿಗೆ ಇಷ್ಟ ದರ್ಶನ ಕೊಡು ಅಂತ ಬೇಡ್ಕೋತಾಳ ಮಲ್ಲಮ್ಮ. ಬೇಡಿದಾಗ ಮಲ್ಲಯ್ಯ ಪ್ರತ್ಯಕ್ಷ ಆಗಂಗಿಲ್ಲ, ಪರಿಪರಿಯಾಗಿ ಪ್ರಾರ್ಥನೆ ಮಾಡ್ತಾಳ. ನೋಡು ಶಿವನೇ, ನನಗೆ ದರ್ಶನ ಕೊಟ್ಟಿದೆ, ನಮ್ಮ ಮನೆಯವರಿಗೂ ದರ್ಶನ ಕೊಡು, ಅವರು ಉದ್ಧಾರ ಆಗ್ಲಿ ಅಂತ ತಿಳ್ಕೊಂಡು ಕೇಳಿಕೊಂಡಾಗ ಜಗದೊಡೆಯನಾದಂಥ ಮಲ್ಲಯ್ಯ ಆ ಮನೆಯೊಳಗೆ ಪ್ರತ್ಯಕ್ಷ ಆಗಿ ನಿಂದಿರ್ತಾನೆ. ಪ್ರತ್ಯಕ್ಷ ಆಗಿ ನಿಂತಾಗ ಮಲ್ಲಮ್ಮ ಹೇಳ್ತಾಳ, ನೋಡ್ರಿ ಮಲ್ಲಯ್ಯ ನಿಂತಾನ, ದರ್ಶನ ಮಾಡ್ರಿ ಅಂತಂದಾಗ ಆವಾಗ ಅವ್ರಂತಾರ, ಎಲ್ಲಿದಾನ ಮಲ್ಲಯ್ಯ, ನಿನಗಷ್ಟೇ ಕಾಣ್ಲಿಕ್ಕತ್ತೇನ, ನಮಗ ಕಾಣಲಾಗ್ಯಾನ. ಅವಾಗ ಅಕ್ಕಿ ಅಂತಾಳೆಪ್ಪ, ನನಗೆ ದರ್ಶನ ಕೊಟ್ಟಿದಿ, ಮನೆಯವ್ರಿಗೆ ಯಾಕೆ ದರ್ಶನ ಕೊಟ್ಟಿಲ್ಲ, ಅವ್ರ ಕಣ್ಣಿಗೆ ನೀ ಯಾಕೆ ಕಾಣಂಗಿಲ್ಲ ಅಂತ ಕೇಳಿದಾಗ ಆವಾಗ ಮಲ್ಲಯ್ಯ ಹೇಳ್ತಾನ, ಅವ್ರ ಕಣ್ಣಾಗ ಬರೇ ಪಾಪ ತುಂಬ್ಯದ, ಅವ್ರ ಕಣ್ಣಿಗೆ ನಾ ಕಾಣಂಗಿಲ್ಲ.
ಅವ್ರ ಕಣ್ಣಾಗ ಬರೀ ಪಾಪೇ ತುಂಬ್ಯದ. ಪಾಪಿಗಳ ಕಣ್ಣಿಗೆ ನಾ ಎಂದೂ ಕಾಣಂಗಿಲ್ಲ. ಯಾರು ಪುಣ್ಯವಂತರು ಇರ್ತಾರ ಅವರಿಗೆ ಮಾತ್ರ ನಾನು ಕಾಣತೇನು. ಯಪ್ಪ, ನಿನ್ನ ಕೃಪೆಯಿಂದ ಅವ್ರ ಪಾಪೆಲ್ಲ ಪರಿಹಾರ ಆಗಲಿ, ಅವ್ರಿಗೆ ಮುಕ್ತಿ ದೊರೆಯಲಿ, ನನ್ನ ಮನೆಯವ್ರಿಗೆ ಒಳ್ಳೆ ಬುದ್ಧಿ ಬರಲಿ, ನನಗೆ ದರ್ಶನ ಕೊಟ್ಟಂಗ ಅವರಿಗೂ ದರ್ಶನ ಕೊಡುವ ತಂದಾಗ ಜಗದೊಡೆ ಏನಾದಂತ ಮಲ್ಲಯ್ಯ ಮನೆ ಮಂದಿಗೆಲ್ಲ ದರ್ಶನ ಕೊಡ್ತಾನೆ. ಮನೆ ಮಂದಿ ಎಲ್ಲಾರ ಕಣ್ಣಿಗೆ ಕಾಣಿಸ್ತಾನ, ಎಲ್ಲಾರು ಹೋಗಿ ನಮಸ್ಕಾರ ಮಾಡ್ತಾರ. ನೋಡ್ರಿ, ತಪಸ್ಸು ಮಾಡ್ಲಾರ್ದೇನೆ, ಯೋಗ ಮಾಡ್ಲಾರ್ದೇನೆ, ಏನೂ ಮಾಡ್ಲಾರ್ದೆ ತಾನು ಒಬ್ಬಕ್ಕನೇ ದರ್ಶನ ಅಲ್ಲ, ಮನೆ ಮಂದಿಗೆಲ್ಲ ದರ್ಶನ ಮಾಡಿಸಿದಳು. ಈಗ ನಾವು ದೇವ್ರಿಗೆ ಕಾಣಬೇಕು ಅಂತಂದ್ರೆ ಎಷ್ಟೋ ವರ್ಷ ತಪಸ್ಸು ಮಾಡಬೇಕು. ಅರ್ಜುನ ಹನ್ನೆರಡು ವರ್ಷ ತಪಸ್ಸು ಮಾಡ್ದ. ಎಲ್ಲಿ? ಶ್ರೀಶೈಲದೊಳಗೆ ಹನ್ನೆರಡು ವರ್ಷ ತಪಸ್ಸು ಮಾಡಿ ಶಿವನ ಜೋಡಿ ಕುಸ್ತಿ ಆಡಿ ಶಿವನಿಗೆ ಕುಸ್ತಿ ಒಳಗ ಒಗದ, ಕುಸ್ತಿ ಒಳಗೆ ಗೆದ್ದ. ಗೆದ್ದ ಮ್ಯಾಲ ಆ ಶಿವನಿಗೆ ಆನಂದ ಆಯ್ತು. ಏನು ಬೇಡ್ತಿ ಬೇಡು ಅಂತಂದಾಗ ಆವಾಗ ಅರ್ಜುನ ಏನ್ ಮಾಡ್ದ, ನಾನು ಮುಂದೆ ನಡೆಯುವಂಥ ಮಹಾಯುದ್ಧದೊಳಗ ನನಗೆ ಅಪಜಯ ಆಗಲಾರ್ದಂಥ ಒಂದು ದಿವ್ಯವಾದಂಥ ಅಸ್ತ್ರವನ್ನು ಕೊಡು ಅಂತ ತಿಳ್ಕೊಂಡು ಪಾಶುಪಶಾಸ್ತ್ರವನ್ನ ಪಡ್ಕೊಂಡ. ಪಡ್ಕೊಂಡು ಅಲ್ಲಿ ಏನಾಯ್ತು ಅಂತ ಕೇಳಿದ್ರ, ಆ ಮಲ್ಲಿಕಾರ್ಜುನನ ಲಿಂಗಕ್ಕ ಮಲ್ಲಿಗೆ ಹೂಗಳನ್ನ ಏರಿಸಿ ಪೂಜಾ ಮಾಡ್ಯಾನ ಅಂತ ತಿಳ್ಕೊಂಡು ಅದಕ್ಕೆ ಅರ್ಜುನನ ಹೆಸರು ಸೇರಿಸಿ ಮಲ್ಲಿಕಾ ಮತ್ತು ಅರ್ಜುನ, ಮಲ್ಲಿಕಾರ್ಜುನ ಅಂತ ಹೆಸರು ಬಂತು ಆ ಜ್ಯೋತಿರ್ಲಿಂಗಕ್ಕೆ. ಅರ್ಜುನ ಹನ್ನೆರಡು ವರ್ಷ ತಪಸ್ಸು ಮಾಡಿದ್ದ. ತಪಸ್ಸು ಮಾಡಿ ಮನೆಗೆ ಹೋದ, ದಿವ್ಯವಾದಂಥ ಅಸ್ತ್ರ ಪಡ್ಕೊಂಡ. ಅಸ್ತ್ರ ಪಡ್ಕೊಂಡು ಮನೆಗೆ ಹೋಗಿ ನೋಡಿದ್ರೊಳಗೆ ಧರ್ಮರಾಯ, ನಕುಲ, ಸಹದೇವ, ಭೀಮ ಎಲ್ಲರೂ ಸ್ವಾಗತ ಮಾಡ್ಕೊಂಡ್ರು. ಮನ್ಯಾಗ ಕುಂತು ಮಾತಾಡ್ಲಕತ್ರು. ಮಾತಾಡುವಾಗ ಭೀಮಂದ, ದೇವ್ರಿಗೆ ನೋಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂದ. ಅದು ನಿನ್ನ ಕೈಲಿ ಆಗಲ್ಲ ಬಿಡು ಅಂದ. ದಿನ ಗಾಡಿ ಅನ್ಮುಣವ್ನಿ, ನಿನ್ನ ಕೈಲಿ ನಿಗಲಾರ ಮಾತ, ಹನ್ನೆರಡು ವರ್ಷ ಉಪವಾಸ ಮಾಡ್ಬೇಕಾಗ್ತದ ಅಂದ. ಹನ್ನೆರಡು ವರ್ಷ ಉಪವಾಸ ಮಾಡ್ದಕ್ರ ಆವಾಗ ಪರಮಾತ್ಮ ಸಿಗ್ತಾನ. ಇಲ್ಲಿ ಮಲ್ಲಮ್ಮ ಒಂದೇನಾರ ಉಪವಾಸ ಮಾಡಿ ಹೇಳನು? ಅರ್ಜುನ ಭೇಟಿ ಆಗ್ಬೇಕಾದ್ರೆ ಹನ್ನೆರಡು ವರ್ಷ ಉಪವಾಸ ಮಾಡ್ಯಾನ. ಹನ್ನೆರಡು ವರ್ಷ ಉಪವಾಸ ಮಾಡ್ದಕ್ರ ಶಿವ ಭೇಟಿ ಆಗ್ತಾನೋ ನಡಿಯ ಕಡೆ ಅಂದ. ಭೀಮ ಹೊರಗೆ ಬಂದ. ಹೊರಗೆ ಬಂದು ಕೈಯಾಗ ವಜ್ರದ ಗದ ಇತ್ತು. ವಜ್ರದ ಗದ ಒಗದು ಆಕಾಶಕ್ಕೆ ಒಗದ. ಆಕಾಶಕ್ಕೆ ಒಗದು ಎದೆ ಕೊಟ್ಟು ನಿಂತ. ಶಿವನಿಗೆ ಹೇಳ್ದ, ನಿನ್ನ ಭಕ್ತ ಬೇಕಾದ್ರ ಆ ಗದ ಹಿಡ್ಕೊಂಡು ತೆಳಗ ಬಾ, ಇಲ್ಲ ಅಂದ್ರೆ ಆ ಗದಕ್ಕೆ ಎದೆ ಕೊಟ್ಟು ಪ್ರಾಣ ಬಿಡ್ತೇನೋ ಅಂತ ತಿಳ್ಕೊಂಡು ಶಿವನ ಮೇಲೆ ಭಾರ ಹಾಕಿ ಗದ ಒಗದು ಬಿಟ್ಟ. ಗದ ಒಗದ ಶಿವ ಕೈಲಾಸದಾಗ ನಡಗಲಿಕತ್ತ. ನನ್ನ ಮೇಲೆ ನಂಬಿಕೆ ಇಟ್ಟು ಗದ ಹೊಡೆದಾನ ಭೀಮ, ಅದು ಅವನ ಎದೆ ಮೇಲೆ ಬಿತ್ತು ಅಂದ್ರೆ ಪ್ರಾಣ ಹೋಗ್ತದ. ಶಿವ ಇದ್ದದ್ದು ಸುಳ್ಳು ಅಂತಾನ, ನನ್ನ ಮ್ಯಾಗಿನ ನಂಬಿಕೆ ಹೋಗ್ತದ, ಹೆಂಗ ಮಾಡಬೇಕು ಅಂತ ತಿಳ್ಕೊಂಡು ಕೈಲಾಸದಿಂದ ಗದ ಹಿಡ್ಕೊಂಡು ತೆಳಗ ಬಂದು ನಿಂತ.
ಕೆಳಗೆ ಬಂದು ನಿಂತ ಭೀಮ ಕಣ್ಣು ತೆರೆಯೋ ಅಂದ. ಕಣ್ಣು ತೆರೆದ ಯಾರ್ ನೀ ಅಂದವ. ಜಗದೊಡೆಯನಾದಂಥ ಪರಮಾತ್ಮ ಬಂದಿನೋ? ಏ ನೀನೇ ಪರಮಾತ್ಮ ಅನ್ನೋದು ನನಗೆ ಗೊತ್ತಿಲ್ಲ, ನಮ್ಮ ತಮ್ಮ ನೋಡ್ಯಾನ, ಇಲ್ಲೇ ನಿಂದ್ರು ಹೋಗಿ ಕರ್ಕೊಂಡು ಬರ್ತಾ ತಿಳ್ಕೊಂಡು ಅರ್ಜುನ ಕರ್ಲಿಕ್ಕೆ ಹೋದ. ಅರ್ಜುನ ಕರ್ಲಿಕ್ಕೆ ಹೋಗಿ ಹೇಳ್ತಾನ, ಬಾ ಪರಮಾತ್ಮ ಬಂದ ನೋಡಕತ್ತಿ ಅಂದ. ಎಂತ ಹುಚ್ಚಿದ್ದೇವ ಅಂದವ. ಹನ್ನೆರಡು ವರ್ಷ ವನವಾಸ ಮಾಡಿದನ, ಅವಾಗ ನನಗೆ ಶಿವ ಸಿಕ್ಕನ, ಹಂಗೆ ಹೆಂಗೆ ಬರ್ತಾನ ಪರಮಾತ್ಮ, ಬಾರೋ ಮನೆ ಹೊರಗೆ ಅದನ ಬಾ ಅಂದ. ಎಲ್ಲರೂ ನಾಲ್ಕು ಮಂದಿ ಬಂದು ನೋಡ್ತಾರ, ಜಗದೊಡೆಯನಾದಂಥ ಪರಮಾತ್ಮ ಎಲ್ಲಿ ಅವ್ರ ಅಂಗಳದಾಗ ಗದ ಹಿಡ್ಕೊಂಡು ನಿಂತಾನ. ಇದು ಯಾವ ಭಕ್ತಿ? ಮುಗ್ಧ ಭಕ್ತಿ. ಮುಗ್ಧ ಭಕ್ತಿ ಮಾಡಿ ಭೀಮ ಮನ್ಯಾನವರಿಗೆಲ್ಲ ಹೆಂಗೆ ಶಿವನ ದರ್ಶನ ಮಾಡಿಸಿದನೋ ಹಾಗೆ ಮಲ್ಲಮ್ಮ ಮುಗ್ಧ ಭಕ್ತಿಯನ್ನ ಮಾಡಿ ಮನ್ಯಾನ ಮಂದಿಗೆಲ್ಲ ದೇವರ ದರ್ಶನ ಮಾಡಿಸಿದಳು. ದೇವರ ದರ್ಶನ ಮಾಡಿಸಿದ ಮ್ಯಾಲ ಮಲ್ಲಯ್ಯ ಅಂದ, ಮಲ್ಲಮ್ಮ ಇಂದಿಗೆ ನಿನ್ನ ಕಷ್ಟ ಎಲ್ಲ ದೂರ ಆಯ್ತು, ನಿನಗೆ ವರ ಕೊಡ್ಬೇಕಂತ ಬಂದಿದ, ಏನ್ ವರ ಬೇಡ್ತಿ ಬೇಡು ಅಂದ. ಅಕಸ್ಮಾತ್ ನಮಗಂದಿದ್ರೆ ಹೆಂಗಿತ್ತು ಪರಿಸ್ಥಿತಿ? ಮಲ್ಲಯ್ಯ ಹಂಗೆ ಹರ್ಕೊಂಡು ಹೋಗ್ತಿದ್ದ, ನಾವು ಅಷ್ಟು ಬೇಡ್ತಿದ್ದೇವು ಅವನಿಗೆ. ಆದ್ರೆ ಮಲ್ಲಮ್ಮ ಏನಂದಳು, ಯಪ್ಪಾ ಶಿವನೇ, ವರ ಕೊಡುದಾದ್ರೆ ನಮ್ಮ ಮನೆಯವ್ರಿಗೆ ಒಳ್ಳೆ ಬುದ್ಧಿ ಕೊಡು, ನಮ್ಮ ಮನೆ ಮಂದಿಗೆಲ್ಲ ಮೋಕ್ಷವನ್ನು ಕೊಡು, ನಮ್ಮ ಮನೆ ಮಂದಿಗೆ ದಾನ ಧರ್ಮ ಮಾಡುವಂತ ಗುಣ ಕೊಡು, ನಮ್ಮ ಮನೆ ಮಂದಿ ಎಲ್ಲ ಸಂತೋಷದಿಂದಿರುವಂಗ ಆಶೀರ್ವಾದ ಮಾಡುವಂದ. ಆವಾಗ ಶಿವ ಅಂತನ, ನಾನ್ ನಿನಗೆ ವರ ಕೊಡ್ಲಿಕ್ಕೆ ಬಂದಿದೆ, ಮನೆ ಮಂದಿಗೆಲ್ಲ ವರ ಕೊಡ್ಲಿಕ್ಕೆ ಬಂದಿಲ್ಲ, ನಿನಗಾಗಿ ಏನಾರ ಬೇಡುವ ತಂದಾಗ ಆವಾಗ ಅಕ್ಕಿ ಅಂತಳ, ನನಗಾಗಿ ಏನು ಬೇಡ, ನಿನ್ನ ನೆನವೊಂದೇ ಸಾಕು, ನಿನ್ನ ಪಾದ ಒಂದೇ ಸಾಕು ನನಗ, ನೀನಾರ ಕುಡುದು ಇತ್ತು ಅಂತಂದ್ರ ರೆಡ್ಡಿ ಬಂಗಾರದ ಕಡ್ಡಿ ಆಗಲಿ, ರೆಡ್ಡಿ ಕುಲಕ್ಕೆ ಎಂದೂ ಬಡತನ ಬರಬಾರದು.
ಮನಿಯನ್ನು ಗೆದ್ದು ಮಾರು ಗೆಲ್ಲುವ ಸನ್ಮಾರ್ಗ ತೋರಿದ ಸದ್ಗ್ರಹಿಣಿ. ಮನಿಯನ್ನು ಗೆದ್ದು ಮಾರು ಗೆಲ್ಲುವ ಸನ್ಮಾರ್ಗ ತೋರಿದ ಸದ್ಗ್ರಹಿಣಿ. ಶಾಂತಿಯಿಂದಲೇ ಕ್ರಾಂತಿ ಬಿಡಿಸಿದ ಪತಿಭಕ್ತಿ ಮೆರೆದ ಸದ್ಗ್ರಹಿಣಿ, ಪತಿಭಕ್ತಿ ಮೆರೆದಂತ ಸದ್ಗ್ರಹಿಣಿ. ಎಂಥ ವರವ ಬೇಡಿದೆಯಮ್ಮ ಹೇಮರೆಡ್ಡಿ ಮಲ್ಲಮ್ಮ, ಎಂಥ ವರವ ಬೇಡಿದೆಯಮ್ಮ ಹೇಮರೆಡ್ಡಿ ಮಲ್ಲಮ್ಮ. ಸಕಲ ರೆಡ್ಡಿ ಕುಲ ಬಾಂಧವರಿಗೆ ಅನ್ನರಾಶಿ ನೀನಮ್ಮ, ಕಲಿಯುಗದ ಕಾಮಧೇನಮ್ಮ, ಕಲಿಯುಗದ ಕಾಮಧೇನಮ್ಮ. ಎಂಥ ವರವ ಬೇಡಿದೆಯಮ್ಮ ಹೇಮರೆಡ್ಡಿ ಮಲ್ಲಮ್ಮ, ಹೇಮರೆಡ್ಡಿ ಮಲ್ಲಮ್ಮ.
ಭಕ್ತಿಯ ಶಕ್ತಿಯ ತೋರಲು ಅವತರಿಸಿ ಬಂದ ತೇಜೋಮಯಿ. ಭಕ್ತಿಯ ಶಕ್ತಿಯ ತೋರಲು ಅವತರಿಸಿ ಬಂದ ತೇಜೋಮಯಿ. ಮಲ್ಲಿಕಾರ್ಜುನನ ಪ್ರತ್ಯಕ್ಷ ಕಂಡು ಮನುಕುಲಕ್ಕೆ ಯಾದೆ ಕಣ್ಮಣಿ, ಮನುಕುಲಕ್ಕೆ ನೀನಾದೆ ಕಣ್ಮಣಿ. ಎಂಥ ವರವ ಬೇಡಿದೆಯಮ್ಮ ಹೇಮರೆಡ್ಡಿ ಮಲ್ಲಮ್ಮ, ಎಂಥ ವರವ ಬೇಡಿದೆಯಮ್ಮ ಹೇಮರೆಡ್ಡಿ ಮಲ್ಲಮ್ಮ. ಸಕಲ ರೆಡ್ಡಿ ಕುಲ ಬಾಂಧವರಿಗೆ ಅನ್ನ ರಾಶಿ ನೀನಮ್ಮ, ಕಲಿಯುಗದ ಕಾಮಧೇನಮ್ಮ, ಕಲಿಯುಗದ ಕಾಮಧೇನಮ್ಮ. ಕೃಷಿ ಕಾಯಕವ ಮಾಡುತ್ತಲೀ ಶಿವನೊಲುಮೆಯ ಕಂಡೆ, ಕೃಷಿ ಕಾಯಕವ ಮಾಡುತ್ತಲೀ ಶಿವನೊಲುಮೆಯ ಕಂಡೆ. ಮಲ್ಲಿಕಾರ್ಜುನನ ನೆನೆಯುತ್ತಲೀ ಹಲವು ಲೀಲೆಗಳ ತೋರಿದೆ, ನೀ ಹಲವು ಲೀಲೆಗಳ ತೋರಿದೆ. ಎಂಥ ವರವ ಬೇಡಿದೆಯಮ್ಮ ಹೇಮರೆಡ್ಡಿ ಮಲ್ಲಮ್ಮ, ಎಂಥ ವರವ ಬೇಡಿದೆಯಮ್ಮ ಹೇಮರೆಡ್ಡಿ ಮಲ್ಲಮ್ಮ. ಸಕಲ ರೆಡ್ಡಿ ಕುಲ ಬಾಂಧವರಿಗೆ ಅನ್ನ ರಾಶಿ ನೀನಮ್ಮ, ಕಲಿಯುಗದ ಕಾಮಧೇನಮ್ಮ, ಕಲಿಯುಗದ ಕಾಮಧೇನಮ್ಮ. ಮನೆಯನ್ನು ಗೆದ್ದು ಮಾರು ಗೆಲ್ಲುವ ಸನ್ಮಾರ್ಗ ತೋರಿದ ಸದ್ಗೃಹಿಣಿ. ಮನೆಯನ್ನು ಗೆದ್ದು ಮಾರು ಗೆಲ್ಲುವ ಸನ್ಮಾರ್ಗ ತೋರಿದ ಸದ್ಗೃಹಿಣಿ. ಮನೆಯನ್ನು ಗೆದ್ದು ಮಾರು ಗೆಲ್ಲುವ ಸನ್ಮಾರ್ಗ ತೋರಿದ ಸದ್ಗೃಹಿಣಿ. ಶಾಂತಿಯಿಂದಲೇ ಕ್ರಾಂತಿ ಬಿಡಿಸಿದ ಪತಿಭಕ್ತಿ ಮೆರೆದ ಸದ್ಗೃಹಿಣಿ. ಶಾಂತಿಯಿಂದಲೇ ಕ್ರಾಂತಿ ಬಿಡಿಸಿದ ಪತಿಭಕ್ತಿ ಮೆರೆದ ಸದ್ಗೃಹಿಣಿ, ಪತಿಭಕ್ತಿ ಮೆರೆದಂತ ಸದ್ಗೃಹಿಣಿ. ಎಂಥ ವರವ ಬೇಡಿದೆಯಮ್ಮ ಹೇಮರೆಡ್ಡಿ ಮಲ್ಲಮ್ಮ, ಎಂಥ ವರವ ಬೇಡಿದೆಯಮ್ಮ ಹೇಮರೆಡ್ಡಿ ಮಲ್ಲಮ್ಮ. ಸಕಲ ರೆಡ್ಡಿ ಕುಲ ಬಾಂಧವರಿಗೆ ಅನ್ನ ರಾಶಿ ನೀನಮ್ಮ, ಕಲಿಯುಗದ ಕಾಮಧೇನಮ್ಮ, ಕಲಿಯುಗದ ಕಾಮಧೇನಮ್ಮ, ಕಲಿಯುಗದ ಕಾಮಧೇನಮ್ಮ.
ರೆಡ್ಡಿ ಬಂಗಾರದ ಕಡ್ಡಿ ಆಗಲಿ, ರೆಡ್ಡಿಗೆ ದಾನ ಮಾಡು ಗುಣ ಕೊಡು, ರೆಡ್ಡಿಗೆ ಸಂಪತ್ತು ಕೊಡು ಅಂತ ತಿಳ್ಕೊಂಡು ಕುಲಾನೇ ಉದ್ಧಾರ ಮಾಡಿದಳು ಯಾರು? ಹೇಮರೆಡ್ಡಿ ಮಲ್ಲಮ್ಮ. ಆಯ್ತು ಅಂದ ಶಿವ ತಥಾಸ್ತು ಅಂದ. ಆದ್ರೆ ಮಲ್ಲಮ್ಮ ನಂದೊಂದು ಮಾತದ ನೀ ಕೇಳಬೇಕು. ಏನ್ ಹೇಳ್ರಿ ಎಂದಳು ಮಲ್ಲಯ್ಯಗೆ. ಏನಿಲ್ಲ, ಈಗ ಶ್ರೀಶೈಲದಾಗ ಏನು ಮಲ್ಲಯ್ಯನ ಗುಡಿ ಅದ, ಅದು ಬಹಳ ಸಣ್ಣದಾಗ್ಯದ. ದೊಡ್ಡ ಗುಡಿ ಕಟ್ಟಬೇಕು, ಪಾತಾಳ ಗಂಗಿಗೆ ಹೋಗಿ ಬರ್ಲಿಕ್ಕೆ ಪ್ಯಾಟುಗಲ್ ಕಟ್ಟಬೇಕು. ಈಗೇನು ಪಾತಾಳ ಗಂಗಿಗೆ ಹೋಗ್ತೇವಲ್ಲ, ಪ್ಯಾಟುಗಲ್ಲ ರೆಡ್ಡಿ ಮಂತಂದವರೇ ಕಟ್ಟ್ಯಾರ. ಈಗ ಇರ್ತಕ್ಕಂಥ ಬಂಗಾರದ ಕಳಸಿರ್ತಕ್ಕಂಥ ಗುಡಿ ಮಲ್ಲಮ್ಮನ ಮನೆತನದವರೇ ಕಟ್ಟ್ಯಾರ. ಅದ್ರ ಬಗ್ಗೆ ಮಾತ್ರ ನಾ ಹೇಳ್ತೇನೋ. ಆ ಪ್ಯಾಟುಗಲ್ಲ ಕಟ್ಟಬೇಕು, ದೊಡ್ಡ ಗುಡಿ ಕಟ್ಟಬೇಕು ಅಂತಂದಾಗ ಆವಾಗ ಮಲ್ಲಮ್ಮ ಅಂತಾಳ, ಶಿವನೇ ನಿನ್ನ ಆಶೀರ್ವಾದ ಇತ್ತು ಅಂತಂದ್ರೆ ಯಾಕೆ ಆಗಂಗಿಲ್ಲ, ಅದು ನಾವು ಮಾಡೇ ಮಾಡ್ತೇವು, ಅದು ಮುಗಿಯೋ ತನಕ ನಮ್ಮ ಮಾವುಗ ಆಯುಷ್ಯ ಕೊಡು ಅಂತಾಳ ಅವಳು. ನೋಡ್ರಿ ಎಂತ ಮಾತ. ಅದು ಮುಗಿಬೇಕಲ್ಲ, ಅದು ಮುಗಿಯೋ ತನಕ ನನಗೆ ನಮ್ಮ ಮಾವಗ ಆಶೀರ್ವ ಆಯುಷ್ಯ ಕೊಡು, ಅದು ಮುಗಿಸೇ ನಾವು ಹೋಗ್ತೇವೆ ಅಂತಂದಾಗ ಶಿವ ಆಯುಷ್ಯ ಕೊಟ್ಟ. ಆಯುಷ್ಯ ಕೊಟ್ಟ ಮ್ಯಾಲ ಮತ್ತೆ ಲಿಂಗ ಪೂಜೆಯನ್ನ ಮಾಡ್ಕೋತ ಆ ಮನಿಯೊಳಗ ಮಲ್ಲಮ್ಮ ಹೆಂಗಿರ್ತಾಳ ಅನ್ನೋದು ನೋಡೋಣ. ಲಿಂಗ ದೀಕ್ಷಾಕ್ ಮೊದಲ ಹೆಸರು ಕೊಡಬೇಕಾದವರು ಕಮಲಾಪತಿ. ಲಿಂಗ ಕಟ್ಕೊಳ್ಳಾರ್ದೆ ಮೋಕ್ಷ ಇಲ್ಲ, ಸುಮ್ಮ ಕೈ ಜೋಡಿಸೋರು ನಡೆಯಂಗಿಲ್ಲ. ಗುರುಗಳಿಗೆ ಕೈ ಜೋಡಿಸಿ ಜೈ ಹೊಡ್ಕೋತ ಬಂದ್ರೆ ಬಾಬು ನಡೆಯಂಗಿಲ್ಲ. ಮೊದಲಿನ ರಂಭಾಪುರಿ ಜಗದ್ಗುರು ವೀರ ಗಂಗಾಧರ ಶಿವಾಚಾರ್ಯರು ಕೇಳ್ರಿ ಲಕ್ಷ್ಯ ಭಟ್ರು. ಮೊದಲಿನ ರಂಭಾಪುರಿ ವೀರ ಗಂಗಾಧರ ಶಿವಾಚಾರ್ಯರು ಲಿಂಗ ಇರ್ಲಾರ್ದವ್ರ ಕೈಲಿ ಕಾಲು ಬೀಳಿಸ್ಕೊತಿದ್ದಿಲ್ಲ ಅವರು. ಮತ್ತು ಕೊಳ್ಳಾಗ ಲಿಂಗಾನೇ ಇಲ್ಲ, ಗುರು ಸೇವೆ ಮಾಡ್ತೇನೆ ಅಂತಂದ್ರೆ ಗುರುಗಳು ನಿಮಗೂ ಒಪ್ಪಂಗಿಲ್ಲ. ನಿಮ್ಮ ಸಲ ಕಟ್ಕೋಬೇಡ್ರಿ, ಗುರುಗಳ ಸಲ ಅಂದರೆ ಕಟ್ಕೋರಿ. ಆ ಯಾರು ಹ್ಮ್ ಬಿದ್ದರ್ಗಿ ಅವ್ರ ಹೆಸರು ಬರ್ಕೋರಿ, ಬಾಬುನೊಂದು ಮತ್ತು ಸುರೇಶ್ ಕತ್ನಾಳಿ ಅವ್ರದ್ದೊಂದು. ಅವ್ರ ಬದಲಾಗಿನ ಲಿಂಗ ದೀಕ್ಷೆ ಆಗ್ಯದ ಅವರು. ಆ ಬಾಬುನೊಂದು ಬರ್ಕೋರಿ, ಅವ್ರದ್ದು ಎರಡು ನೂರು ರೂಪಾಯಿ ನಾ ಕೊಡ್ತೇನೆ ಅವ್ರಿಗೆ. ಮೊದಲು ನಿಮ್ಮದು ಹೆಸರು ಬರ್ಕೋರಿ, ನೀವು ಕಮಿಟಿಯವ್ರು ಎಲ್ಲರೂ ಬರ್ಕೋರಿ. ಅವರು ನಮ್ಮ ಸಂತೋಷ, ಆಮೇಲೆ ಅವರು ಕ ಕಲ್ಗೊಂಡ್ ಸರ್ ಅಪ್ಪರು, ನೀವು ಲಿಂಗ ಕಟ್ಕೋರಿ. ಊರಾಗ ಹಿರಿಯರು ಹೆಂಗೆ ಇರ್ತೇವು ಹಂಗೆ ಊರು ಜನ ಎಲ್ಲ ಇರ್ತಾರೆ. ಮೊದಲು ಮುಖ್ಯಸ್ಥರೇ ನಾವು ಕಟ್ಕೊಂಡೇವತ್ತಂದ್ರೆ ಅವತ್ತು ಬೆಳಗಿನ ಜಾವದೊಳಗೆ ಬ್ರಾಹ್ಮಿ ಮುಹೂರ್ತದೊಳಗೆ ಗುರುಗಳ ಕಡೆಯಿಂದ ನಿಮ್ಗೆಲ್ಲರಿಗೆ ಲಿಂಗ ದೀಕ್ಷಾ.
ಸುಮಾರು ಒಂದು ಎರಡು ನೂರು ಜನರೇ ಲಿಂಗ ಕಟ್ಕೊಳಕ್ ನೀವೆಲ್ಲರೂ ತಯಾರಾರಿ, ಧೈರ್ಯ ಗಟ್ಟಿ ಮಾಡ್ರಿ. ಮನ್ಯಾಗ ಇಂಥ ಊರಾಗ ಭೂ ಕೈಲಾಸ ಇರ್ತಕ್ಕಂಥದ್ದು, ಉದಯಲಿಂಗರು ವಾಸವಾಗಿರ್ತಕ್ಕಂಥ ಮಠ, ಅದರ ರೂಪದೊಳಗ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರು ಮಹಾ ತಪಸ್ವಿಗಳು. ಅಂಥ ತಪಸ್ವಿಗಳ ಊರಾಗ ಲಿಂಗ ಕಟ್ಕೊಳ್ಳಾರ್ದೆ ಯಾರೂ ಇರಬಾರದು. ಲಿಂಗ ಇಲ್ಲದವನ ಮುಖ ನೋಡಬಾರ್ದಂತ. ಅದಕ್ಕೆ ಹೇಳ್ತಾರೆ ಬ್ರಾಹ್ಮಣರು ನೋಡಿಲ್ಲ, ಶಿಖಾ ಇರ್ಲಾರ್ದವನ ಮುಖ ನೋಡಬಾರ್ದು ಅಂತ ಹೇಳ್ತಾರೆ. ಅವ್ರು ಬ್ರಾಹ್ಮಣರು ಶಿಖಾ ಕೈದಿರ್ತಾರೆ ನೋಡ್ರಿಲ್ಲ, ಶಿಖಾ ಇದ್ದಿದ್ದಿಲ್ಲ ಅಂದ್ರೆ ಅವ್ರ ಮುಖ ನೋಡಂಗಿಲ್ಲ. ಮತ್ತೆ ಲಿಂಗಾನೇ ಇಲ್ಲ ಅಂತಂದ್ರೆ ನಾವೆಲ್ಲ ದೊಡ್ಡ ದೊಡ್ಡ ಲಿಂಗ ಕಟ್ಕೊಂಡಿದ್ದೇವೆ, ಇಂಥ ಕಟ್ಕೋಬೇಡ್ರಿ, ಇವು ಇವು ದೊಡ್ಡ ಆತಾವ ನಿಮಗೆ, ಸಣ್ಣ ಅಷ್ಟೇ. ಒಂದೆರಡು ತೊಲಿದ ಲಿಂಗ ತಗೊಂಡು ಅದರೊಳಗೆ ಲಿಂಗ ಹಾಕಿ ಲಿಂಗ ಕಟ್ಕೊಂಡು ದಿನ ಮುಂಜಾನೆ ಮೂರೇ ನಿಮಿಷ ಪೂಜೆ ಮಾಡ್ರಿ. ನಿಮ್ಮ ಮಾನಸಿಕ ನೆಮ್ಮದಿ ಹೆಂಗಾಗ್ತದ ಮುಂದಿನ ವರ್ಷ ಹೇಳಕತ್ತೇನೆ ನಿಮಗೆ. ಮಾನಸಿಕ ನೆಮ್ಮದಿ ಆ, ತನ್ನಿಂದ ತಾನೇ. ನೀವು ನೆಮ್ಮದಿ ಹೊರಗೆ ಹುಡುಕಾಡಕತ್ತೀರಿ, ಒಳಗೆ ಅದಲ್ಲ. ನಿಮ್ಮೆಲ್ಲ ಕಷ್ಟ ಮುಂಜಾನೆ ಮೂರು ನಿಮಿಷ ಲಿಂಗಪ್ಪಗೆ ಹೇಳ್ರಿ, ನೀವು ಅವನ ಕುರಿತು ಧ್ಯಾನ ಮಾಡ್ರಿ. ಧ್ಯಾನ ಮಾಡಿದ್ರಿ ಅಂತಂದ್ರ ಗುರುಗಳು ನಿಮಗೆ ಶಿವ ಪಂಚಾಕ್ಷರಿ ಮಹಾಮಂತ್ರ ಉಪದೇಶ ಮಾಡ್ತಾರೆ. ಏನೋ ಶಿವ ಪಂಚಾಕ್ಷರಿ ಮಹಾಮಂತ್ರ ಬಲಕಿನ ಕಿವಿಯೊಳಗೆ ಉಪದೇಶ ಮಾಡ್ತಾರೆ. ಲಿಂಗ ಕಟ್ಟಿ ತಲೆ ಮ್ಯಾಲ ಕೈ ಇಟ್ಟು ಆಶೀರ್ವಾದ ಮಾಡ್ತಾರ. ಲಿಂಗದ ಜೋಡಿ ನಿಮ್ಗೆ ಅಕ್ಕಿ ಕಾಳು ಹಾಕ್ತಾರೆ. ಅವತ್ತು ಮದುವೆ ಆಗ್ತದೆ ನಿಮ್ಮದು. ಮತ್ತೊಮ್ಮೆ ಲಿಂಗ ದೀಕ್ಷಾ ದಿನ ಅಕ್ಕಿ ಕಾಳು ಬೀಳ್ತಾವ, ಲಿಂಗದೊಂದಿಗೆ ಮದುವೆ ಮಾಡ್ತಾರ. ಅಂಗಸತಿ ಲಿಂಗಪತಿ. ಮಾದೇವ ನೀನು ಹೆಸರು ಕೊಡು. ಎಲ್ಲರೂ ಹೆಸರು ಕೊಡುವಂತ ಪ್ರಯತ್ನ ಮಾಡ್ರಿ. ಈಗ ಮುಂದಿನ ಮಲ್ಲಮ್ಮನ ಏನದು ಗುಡಿ ಕಟ್ಟೋದು ಮತ್ತು ಪಾತಾಳ ಗಂಗೆಗೆ ಹೆಂಗ ಪ್ಯಾಟುಗಲ್ಲುಗಳನ್ನು ನಿರ್ಮಾಣ ಮಾಡ್ತಾಳ ಅನ್ನುವಂಥ ವಿಚಾರವನ್ನು ನಾವು ನೋಡೋದಕ್ಕಿಂತ ಪೂರ್ವದೊಳಗೆ ನಮ್ಮ ಸಭಾ ಸಂಚಾಲಕರು ಮುಂದಿನ ಕಾರ್ಯಕ್ರಮಗಳನ್ನು ವಿವರಿಸಬೇಕು. ಲಿಂಗ ದೀಕ್ಷಾ ಮಾಡ್ಕೊಂಡವ್ರು ಹೊಳ್ಳಿ ಮಾಡ್ಕೋಬೇಡ್ರಿ. ಲಿಂಗ ದೀಕ್ಷೆ ಯಾರು ಮಾಡ್ಕೊಂಡಿಲ್ಲ ಅವರೇ. ಇವತ್ತು ನಾನು ನಾಳೆ ಹೆಸರು ಓದಿಸ್ತೇನೆ. ಇವತ್ತೊಂದು ಹತ್ತು ಮಂದಿಯೇ ಹೆಸರು ಕೊಟ್ಟು ಹೋಗಿರ್ಬೇಕು. ರೊಕ್ಕ ನಾಳೆಗೆ ತಂದು ಕೊಡ್ರಿ, ಇನ್ನ ಎರಡು ದಿನ ಬಿಟ್ಟು ಕೊಡ್ರಿ, ಆದ್ರೆ ಹೆಸರು ಬರ್ಸರಿ ನನಗೆ ಲಿಂಗ.